Hello everyone, welcome back. ನಾನು ನಿಮ್ಮ ಪ್ರೀತಿಯ Chaithra R devadiga. ನಾವೆಲ್ಲ ಸೇರಿ ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಮೊದಲಿಗೆ ನಾವು ಪೊಳಲಿಗೆ ಹೋದ್ವಿ. ಆ್ಯಂಡ್ ಫಸ್ಟ್ ಟೈಮ್ ನಾನು ಆ ದೇವಸ್ಥಾನವನ್ನು ನೋಡ್ತಾ ಇರೋದು. ಆ್ಯಂಡ್ ಹೂವನ್ನು ಪರ್ಚೇಸ್ ಮಾಡಿ ಆದಮೇಲೆ ಸೀದಾ ಒಳಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡ್ವಿ. ಆ್ಯಂಡ್ ಅದರ ಮಧ್ಯೆ ನನಗೆ ತುಂಬ ಬಾಯಾರಿಕೆ ಆಗ್ತಿತ್ತು ಅಂತ ಹೇಳಿ ನೀರು ಕುಡಿದೆ. ಆ್ಯಂಡ್ ಅದಾದಮೇಲೆ ಒಳಗೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬಂದ್ವಿ. ನನಗೊಂಥರ ನೆಮ್ಮದಿ ಆಯಿತು. ಈಗೀಗ ದೇವಸ್ಥಾನಕ್ಕೆ ಹೋಗೋದ್ರಿಂದ ನನಗೆ ತುಂಬಾ ನೆಮ್ಮದಿ ಸಿಗ್ತದೆ ಅಂತಲೇ ಹೇಳಬಹುದು. ಆ್ಯಂಡ್ ಖುಷಿ ಕೂಡ ಆಗುತ್ತೆ. ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸಿ ತೀರ್ಥವನ್ನು ಕೂಡ ಸ್ವೀಕರಿಸಿದ್ವಿ. ಆ್ಯಂಡ್ ಪೂಜೆಯನ್ನು ಕೂಡ ಸಲ್ಲಿಸಿ ಆದಮೇಲೆ ಒಂದು ಮಗು ನಮಗೆ ಸಿಕ್ಕಿತ್ತು. ಆ್ಯಂಡ್ ಈ ಮಗು ಅದನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತಿತ್ತು ಕೀ ಬೆಂಚ್ಗಳನ್ನು. ಆ್ಯಂಡ್ ಕ್ಯೂಟಾಗಿತ್ತು ಮಗು. ಅಲ್ಲಿ ಕರಡಿ ಟೈಪ್ ಏನೋ ಇತ್ತು, ತುಂಬಾ ಕ್ಯೂಟಾಗಿತ್ತು. ಕಲೆಕ್ಟ್ ಮಾಡ್ತಿತ್ತು ಹಣವನ್ನು ಯಾವುದಕ್ಕೋ. ಅದರೊಟ್ಟಿಗೆ ಸೆಲ್ಫಿ ಆ್ಯಂಡ್ ವೀಡಿಯೋಸ್ಗಳನ್ನು ತೆಗೆದ್ವಿ. ಆ್ಯಂಡ್ ಅದಾದಮೇಲೆ ಗ್ರೂಪ್ ಫೋಟೋವನ್ನು ಕೂಡ ತೆಗೆದ್ವಿ. ಪೊಳಲಿಯ ಜಾತ್ರೆ ಬೇರೆ ಇತ್ತು, ಹಾಗಾಗಿ ರಶ್ ಇತ್ತು. ತುಂಬ ಅಂದರೆ ತುಂಬಾ ಜನ ಇದ್ದರು. ನಾವು ಕಾರನ್ನು ಸ್ವಲ್ಪ ದೂರದಲ್ಲಿ ಪಾರ್ಕ್ ಮಾಡಿದ್ವಿ. ಹಾಗೆ ಸ್ವಲ್ಪ ನಡೀಲಿಕ್ಕೆ ಸಿಕ್ಕಿತ್ತು, ಹಾಗಾಗಿ ಸ್ವಲ್ಪ ರಿಫ್ರೆಶ್ ಆಯಿತು ನನಗೆ. ನಡೆಯೋದಂದರೆ ಹೇಗೂ ಇಷ್ಟನೇ. ಆ ಕರಡಿ ಕೂಡ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದೆ ನೋಡಿ. ತುಂಬ ಎತ್ತರವಾಗಿದ್ದು ತುಂಬ ಕ್ಯೂಟ್ ಆಗಿದೆ. ಅದಾದಮೇಲೆ ನಾವು ಕಾರ್ನಲ್ಲಿ ಸೀದಾ ಕಟೀಲಿಗೆ ಹೋದ್ವಿ. ಅಲ್ಲಿ ಹೆಚ್ಚೇನು ವೀಡಿಯೋಸ್ ತೆಗಿಲಿಲ್ಲ. ನಾನು ಎರಡನೇ ಸರಿ ಹೋಗ್ತಾ ಇರೋದು ಅನಿಸುತ್ತೆ. ಮೊದಲು ಹೋಗಿರ್ಬೋದು, ಆದರೆ ನನಗೆ ನೆನಪಿರುವ ಪ್ರಕಾರ ಎರಡನೇ ಸರಿ ಇಲ್ಲ ಮೂರನೇ ಸರಿ ಇರಬಹುದು. ಆ್ಯಂಡ್ ಅದಾದಮೇಲೆ ಪನೊಲಿ ಬೈಲಿಗೆ ಹೋದ್ವಿ. ನಾವು ಕಟೀಲಲ್ಲೇ ಊಟವನ್ನು ಮುಗಿಸಿದ್ವಿ. ಊಟ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಈ ಆಟ ಸಾಮಾನುಗಳನ್ನು ಹಾಗೂ ಡ್ರೀಮ್ ಕ್ಯಾಪ್ಚರನ್ನು ಪೊಳಲಿಯಲ್ಲಿ ಪರ್ಚೇಸ್ ಮಾಡಿದ್ವಿ. ಆರಾಧ್ಯನಿಗೆ, ನನಗೆ ಹಾಗೂ ವೈಶಾಖಿಗೆ ಶ್ರೇಯಣ್ಣ ತೆಗೆದುಕೊಟ್ಟಿದ್ರು. ಊಟ ಅಂತೂ ತುಂಬಾ ಸಖತ್ತಾಗಿತ್ತು ಅಂತ ಹೇಳಿದೆ ಅಲ್ವಾ. ಆ್ಯಂಡ್ ಹೆಚ್ಚೇನು ವೀಡಿಯೋಸ್ ತೆಗಿಲಿಕ್ಕೆ ಹೋಗಲಿಲ್ಲ. ಆನೆಯನ್ನು ಕೂಡ ನೋಡಿದ್ವಿ, ತುಂಬ ಕ್ಯೂಟ್ ಇತ್ತು. ಇದಾಗಿತ್ತು ನಮ್ಮ ಏಳನೇ ತಾರೀಕಿನ ಜರ್ನಿ. ಸಂಜೆ ಹೊತ್ತಿಗೆ ಅತ್ತೆಯ ಮಕ್ಕಳು ಕೂಡ ಬಂದಿದ್ದರು, ಹಾಗಾಗಿ ಪೂರ್ತಿಯಾಗಿ ಚೆನ್ನಾಗಿ ಟೈಮ್ ಪಾಸ್ ಆಯಿತು. And thank you for watching friends. Subscribe ಮಾಡೋದನ್ನು ಮರಿಬೇಡಿ, ಲೈಕ್, ಕಮೆಂಟ್, ಶೇರ್ ಮಾಡಿ ಆಯಿತಾ.